ಮಾತಾಡಿದ್ರೆ ಬರ್ತಾರೆ ಅಮಾಯಕರು.
ಇಂದ್ರಕುಮಾರ್, ಇಂದ್ರಕುಮಾರ್ ಅಂದೆ.
ಹಾಂ ಸರ್, ಆಯ್ತು ಸರ್.
ಬರ್ರಿ. ನರಸಿಂಹರಾಜ್ ಬಂದಿಲ್ವಾ? ನರಸಿಂಹರಾಜ್.
ಹ್ಞೂ, ಆಯ್ತು, ನೀವು ಬರೋಣ ಈ ಕಡೆ. ಕೊಡಿ ಅವ್ರಿಗೊಂದು ಕೊಡಿ ಸರ್. ಮೇಡಮ್, ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಮೇಡಮ್ ನೀವು. ಬನ್ನಿ ಅಣ್ಣ, ಆಯ್ತು, ಬನ್ನಿ, ಹಿಂದಕ್ಕೆ ಬನ್ನಿ ನೀವು. ಎಸ್,
ನೆಕ್ಸ್ಟ್.
ಬರ್ರಿ.
ಅವರು ಬನ್ನಿ, ನೀವು ತಗೊಳಕ್ಕೆ ಬಂದಿರಲ್ಲ ಅಪ್ಲಿಕೇಶನ್.
ಸರ್. ಎಸ್. ಎಸ್.
ಸರಿ.
ಎಸ್, ಆಯ್ತು ಆಯ್ತು.
ಸರಿ,
ಇವ್ರದ್ದೊಂದು ಲಾಸ್ಟ್ ಎಷ್ಟೊಂದು
ಸಾಂಕೇತಿಕ ಆಮೇಲೆ ಎಲ್ಲ ನೀವು ತಗೊಂಡಿದ್ದೀರ ಆಲ್ರೆಡಿ, ನಮ್ಗಿನ್ನ ಫಾಸ್ಟ್ ಇದ್ದೀರ.
ಎಸ್, ಬನ್ನಿ ಬನ್ನಿ.
ಎಷ್ಟೊಂದು ಜನ ಬಂದಿದ್ದಾರೆ, ಇನ್ನು ಬರಬೇಕು, ಬರ್ತಾರೆ.
ಎಸ್ ಸರ್. ಅಲ್ಲ, ಈಸ್ಕೊಂಡು ಹೋಗ್ತಿದ್ರು ಮೇಡಮ್, ನಾವೇ ಒಂದು ಎರಡು ಜನ ಕೊಡೋಕ್ಕೆ ಅಂತ ಸ್ಟಾಪ್ ಮಾಡಿಸಿ. ಎಸ್,
ತಗೊಳ್ಳಿ
ಸಾಕು, ನಾವು ಕೊಡ್ತೀವಿ. Yes, okay.
ಒಂದು ಲಾಸ್ಟ್ ಮಿಕ್ಕಿ ತಗೊಂಬಿಡಿ ಅಲ್ಲೇನೆ.
ಲಾಸ್ಟ್.
ಹಾಂ.
Yes sir.
ಪ್ರಕಟಣೆ ಮಾಡಿದ್ದಾರೆ ಬಿ ಖಾತಾ ಕೊಡ್ತೀವಿ ಅಂತ. ಸೊ ಯಾವ್ದ್ಯಾವ್ದು ಬಿ ಖಾತಾ ಅಂದ್ರೆ ಯಾವುದು NA ಆಗಿಲ್ಲ ಅಥವಾ ಟೂಡಾ ಲೇಔಟ್ ಅಪ್ರೂವಲ್ ಆಗಿಲ್ಲ ಅಂತ ಸೈಟ್ಗಳಿಗೆ, ಮತ್ತೆ ಅಂತ ಸೈಟ್ಗಳಲ್ಲಿ ಏನು ಮನೆಗಳ ನಿರ್ಮಾಣ ಆಗಿರುತ್ತೆ ಅಂತವರು ಬಿ ಖಾತಾವನ್ನು ಪಡೆಯಬಹುದು. ಇದು ಕಟ್ ಆಫ್ ಡೇಟ್ ಇರುತ್ತೆ, ಅಂದ್ರೆ 10/9/2024ಕ್ಕಿಂತ ಮುಂಚೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಆಗಿದ್ರೆ ಅಥವಾ ಏನಾದರೂ ಟ್ರಾನ್ಸಾಕ್ಷನ್ ಆಗಿದ್ರೆ ಅಥವಾ ತಮ್ಮಲ್ಲಿ ಆಲ್ರೆಡಿ PID ಇದೆ, ಅನ್ಅಸೆಸ್ಡ್ ಅಂತ ಕೂತ್ಕೊಂಡಿದೆ, ಅಥವಾ ತಾವು ಟ್ಯಾಕ್ಸ್ ಕಟ್ತಾ ಬಂದಿದ್ದೀರಾ ಬಟ್ ಏನೇ ತಮಗೆ ಖಾತಾ ಏನು ಕೊಟ್ಟಿಲ್ಲ ಅಂದ್ರೆ ಅಂಥವ್ರೆಲ್ರೂ ಸಹ ಇವಾಗ ಬಿ ಖಾತಾವನ್ನು ಪಡೆಯಬಹುದು. It is a one time settlement ತರಾನು. First year double taxation ಇರುತ್ತೆ, ನೆಕ್ಸ್ಟ್ ಇಯರ್ ಇಂದ ಸಿಂಗಲ್ ಟ್ಯಾಕ್ಸೇಷನ್ ಆಗುತ್ತೆ. ಇದಕ್ಕೂ ಮತ್ತೆ ಕಟ್ ಆಫ್ ಡೇಟ್ ಇದೆ, ಕೇವಲ 3 ತಿಂಗಳು, 10/5/2025 ಅಂದ್ರೆ ಮೇ 10ನೇ ತಾರೀಕುವರೆಗೂ ಈ ಪ್ರಾವಿಷನ್ ಮಾತ್ರ ಇದೆ. ಅದಾದ್ಮೇಲೆ ಮತ್ತೆ ಬಿ ಖಾತಾ ಕೊಡಕ್ಕೆ ಅವಕಾಶ ಇರೋದಿಲ್ಲ. ಸೊ ನಾಗರಿಕರೆಲ್ಲರೂ ಇದನ್ನ ಸದುಪಯೋಗಿಸ್ಕೊಳ್ಬೇಕು. ನಾವು ತುಮಕೂರು ಮಹಾನಗರದಲ್ಲಿ 11 ಕಡೆ ನಾವು ಕ್ಯಾಂಪ್ಸ್ ತರ ಮಾಡ್ತಾ ಇದ್ದೀವಿ. ಇವತ್ತು IDSMT complex ಇಲ್ಲಿ ಶಿರಾ ಗೇಟ್ ಅಲ್ಲಿ ಇವತ್ತು ನಾಳೆ 2 ದಿನಾನು ಇದು ಕ್ಯಾಂಪ್ ಇರುತ್ತೆ. ಸೊ ಈ ಕಡೆ ನಮ್ಮ ವಾರ್ಡ್ 1, 2, 3 ಏನಿದ್ದಾರೆ ಎಲ್ಲರೂ ಜನತೆಗಳು ಇದನ್ನ ಸದುಪಯೋಗಿಸ್ಕೊಳ್ಬೋದು. ಅದೇ ರೀತಿ ಪುಣೆ ಛತ್ರ ಚಿಕ್ಕಪೇಟೆಯಲ್ಲಿ ಸಹನು 2 ದಿನ ಕ್ಯಾಂಪ್ ಇರುತ್ತೆ. ಅಂಡ್ ನೆಕ್ಸ್ಟ್ 27, 28 ಸುಬ್ರಹ್ಮಣ್ಯ ದೇವಸ್ಥಾನ ಎದುರು ಆಜಾದ್ ಪಾರ್ಕ್, PH colony, ಇದು 7, 8, 9, 11 ವಾರ್ಡ್ಗಳಿಗೆ ಎಲ್ರಿಗೂ ಸೀಮಿತವಾಗುತ್ತದೆ. ನೆಕ್ಸ್ಟ್ ವಾಲ್ಮೀಕಿ ಭವನ್, ಮರಳೂರು ಕುಣಿಗಲ್ ಮುಖ್ಯ ರಸ್ತೆ, ಆ ಶೀಟ್ ಕೊಡ್ತೀವಿ. ಸೊ 10, 14, 15, 23, 29 ವಾರ್ಡ್ಸ್ಗಳಿಗೆ. ಅದಾದ ನಂತರ ಮಾರ್ಚ್ 3ನೇ ತಾರೀಕು ಮತ್ತೆ ಮಾರ್ಚ್ 4ನೇ ತಾರೀಕು, ಮಾರ್ಚ್ 6ನೇ ತಾರೀಕು, 7ನೇ ತಾರೀಕು ಆಜಾದ್ ಪಾರ್ಕ್ ಅಶೋಕ್ ನಗರ ಮತ್ತೆ ಕೊಲ್ಲಾಪುರದಮ್ಮ ದೇವಸ್ಥಾನ ಹನುಮಂತಪುರ 2 ಕಡೆ ಇರುತ್ತೆ. ಮಾರ್ಚ್ 11, 12 ಮಹಾನಗರ ಪಾಲಿಕೆ ಪಂಪ್ ಹೌಸ್ SLN ನಗರ, ಚಂದ್ರಮೌಳೇಶ್ವರ ಬಡಾವಣೆ ಮತ್ತೆ ಮಾರುತಿ ನಗರ ಪಾರ್ಕ್. ಮಾರ್ಚ್ 14ನೇ ತಾರೀಕು ಬಸವಭವನ, ಸಿದ್ದರಾಮೇಶ್ವರ ಬಡಾವಣೆ, ಬಟ್ವಾಡಿ. ಸೊ ಇಷ್ಟು 11 ಲೊಕೇಶನ್ಸ್ ಅಲ್ಲಿ 35 ವಾರ್ಡ್ಗಳನ್ನ ಕವರ್ ಮಾಡೋ ತರ ಕ್ಯಾಂಪ್ಸ್ ಎರಡೆರಡು ದಿನ ಇರುತ್ತೆ, ಒಂದ್ ದಿನ ಅಲ್ಲ, 2 ದಿನ ಕ್ಯಾಂಪ್ಸ್ ಇರುತ್ತೆ. ನಮ್ ಸ್ಟಾಫ್ ಇಲ್ಲಿನೇ ಇರ್ತಾರೆ. ಪಬ್ಲಿಕ್ ಬಂದು ಅಪ್ಲಿಕೇಶನ್ಸ್ ಕೊಡ್ಬೋದು. ಕನ್ಫ್ಯೂಷನ್ ಕಡಿಮೆ ಮಾಡೋದಕ್ಕೆ ನಾವು ಬಿ ಖಾತೆಗೆ ಪಿಂಕ್ ಅಪ್ಲಿಕೇಶನ್ ಫಾರ್ಮ್ ಕೊಡ್ತಾ ಇದೀವಿ. ಎ ಖಾತೆನೂ ನಾವು ರಿಸೀವ್ ಮಾಡ್ಕೊಳ್ತೀವಿ ಇಲ್ಲಿ ಬಂದ್ರೆ. ಎ ಖಾತೆ ವೈಟ್ ಅಪ್ಲಿಕೇಶನ್, ಸೊ ಪಿಂಕ್ ಖಾತೆ ಕಲರ್ ಕೋಡಿಂಗ್ ಮಾಡಿದೀವಿ. ಬಿ ಖಾತೆ ಅಪ್ಲಿಕೇಶನ್ ಪಿಂಕ್ ಕಲರ್ ಅಲ್ಲಿ ಇರುತ್ತೆ. ಅಂಡ್ ಇವಾಗ ಓನ್ಲಿ ಅಪ್ಲಿಕೇಶನ್ಸ್ ರಿಸೀವ್ ಮಾಡ್ಕೊಳ್ತೀವಿ. ಆಮೇಲೆ ನಮ್ಮ RI bill collectors ಇಂದ ಫೀಲ್ಡ್ ವೆರಿಫಿಕೇಶನ್ ಮಾಡಿ ಬಿ ಖಾತಾ ನಾವು. ಸೊ ನೆಕ್ಸ್ಟ್ ವೀಕ್ ನಾವೊಂದು ಈವೆಂಟ್ ಪ್ಲಾನ್ ಮಾಡ್ತಾ ಇದೀವಿ. ಮಾನ್ಯ ಗೃಹ ಸಚಿವರು ಹಾಗೂ ಅವರ ಅಧ್ಯಕ್ಷತೆಯಲ್ಲಿ ಒಂದು ಈವೆಂಟ್ ಮಾಡಿ ಎಷ್ಟು ಬಿ ಖಾತಾ ಬಂದಿದೆ ಅವೆಲ್ಲರೂ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಅದ್ರ ಜೊತೆಗೆ ನಮ್ಮ ಮಹಾನಗರ ಪಾಲಿಕೆಯಲ್ಲಿ ಕಳೆದ 4 ತಿಂಗಳಿಂದ 10,000 ಎ ಖಾತಾವನ್ನು ಮಾಲೀಕರ ಫೋಟೋ, ಆಸ್ತಿ ಫೋಟೋ, ಜಿಯೋ ಟ್ಯಾಗ್ಡ್ ಫೋಟೋ ಅಂದ್ರೆ ಲ್ಯಾಟಿಟ್ಯೂಡ್ ಲಾಂಗಿಟ್ಯೂಡ್ ಫೋಟೋ, ಒಂದು ಆಧಾರ್ ಕಾರ್ಡ್ ಅಥವಾ ಗುರುತಿನ ಚೀಟಿ ಅಂಡ್ ನಿಮ್ದು ಒಂದು EC, property EC ಮತ್ತೆ ಯಾವ ರೀತಿಯಾಗಿ ನಿಮ್ಗೆ ಆ ಪ್ರಾಪರ್ಟಿ ಬಂದಿದೆ ಅಂತ, ಮಾಲೀಕತ್ವ ಯಾವ ರೀತಿಯಾಗಿ ನಿಮ್ಗೆ ಬಂದಿದೆ ಅಂತ ಅದೊಂದು ನಮ್ಗೆ ಸರ್ಟಿಫಿಕೇಟ್ ಕೊಡ್ಬೇಕು. ಸೊ ಇಷ್ಟು ಡಾಕ್ಯುಮೆಂಟ್ಸ್ ಇದ್ರೆ ನಾವು ನಮ್ಮ ಟ್ಯಾಕ್ಸ್ ಫಿಕ್ಸೇಷನ್ ಮಾಡಿ, ತಾವೆಲ್ಲರೂ ಗೊತ್ತಿರ್ಬೇಕು ಡಬಲ್ ಟ್ಯಾಕ್ಸೇಷನ್ ಇರುತ್ತೆ ಫಸ್ಟ್ ಇಯರ್, ಇವಾಗ from coming year single taxation ಆಗುತ್ತೆ. ಇಷ್ಟು ನೀವು ಅಪ್ಲಿಕೇಶನ್ ಇದು ಡಾಕ್ಯುಮೆಂಟ್ಸ್ ತಂದ್ರೆ ಅಪ್ಲಿಕೇಶನ್ ಜೊತೆ ನಾವು ರಿಸೀವ್ ಮಾಡ್ಕೊಂಡು ತಮ್ಗೊಂದು ರಿಸಿಪ್ಟ್ ಕೊಡ್ತೀವಿ. ಆನ್ಲೈನು ಸಹ ತಾವು ಅಪ್ಲೈ ಮಾಡ್ತೀವಿ. Thank you.
ಓಪನ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸುಮಾರು 2-3 ದಿವಸದಿಂದ ಏನು ಮುಖ್ಯಮಂತ್ರಿಗಳು ಹೇಳಿ ಇವತ್ತು ಮಹಾನಗರ ಪಾಲಿಕೆ ವತಿಯಿಂದ ಇವತ್ತು ತುರ್ತಾಗಿ, ಯಾಕಂದ್ರೆ ಜನಕ್ಕೆ ಲೇಟ್ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಮಾನ್ಯ ಕಮಿಷನರ್ ಅಶ್ವಿಜಾ ಮೇಡಮ್ ಅವರು ಮತ್ತು ಎಲ್ಲ ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ ಸಿಬ್ಬಂದಿಯವರು ಇವತ್ತು ಏನು ಕ್ಯಾಂಪ್ಗಳನ್ನ ಸುಮಾರು ಒಂದು 11 ಕಡೆ ಸೆಗ್ರಿಗೇಟ್ ಮಾಡಿ 35 ವಾರ್ಡ್ಗಳಿಗೂ ಕೂಡ ಕವರ್ ಆಗೋ ರೀತಿಯಲ್ಲಿ ಇವತ್ತು ಮಾಡ್ತಾ ಇದ್ದಾರೆ. ಮಾನ್ಯ ಕಮಿಷನರ್ ಆದಂಥ ಅಶ್ವಿಜಾ ಮೇಡಮ್ ಅವರೇ, ಪಕ್ಕದ ವಾರ್ಡ್ನ ಹಿಂದಿನ ಕಾರ್ಪೊರೇಟರ್ ಆದಂಥ ಮಾಜಿ ಕಾರ್ಪೊರೇಟರ್ ಆದಂಥ ಸನ್ಮಾನ್ಯ ಇಂದ್ರ ಕುಮಾರ್ ಅವರೇ, ಮಹಾನಗರ ಪಾಲಿಕೆಯ ಎಲ್ಲ ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ ಮತ್ತು ಎಲ್ಲ ಡಿಫ್ರೆಂಟ್ ಆಫೀಸರ್ಸ್ ಅವರೇ, ಮತ್ತು ಇವತ್ತು ಮುಖ್ಯವಾಗಿ ಈ ಒಂದು ಅರ್ಜಿ ತಗೊಂಡು ತಮ್ಗೇನು ಅನಾಮಧೇಯಗಳು ಇದ್ವಲ್ಲ ಮುಂಚೆ, ಅದನ್ನೆಲ್ಲ ಇವತ್ತು ಏನೋ ಒಂದು PAD ತಗೊಳೋದಕ್ಕೆ ಉತ್ಸುಕರಾಗಿ ಸಾಕಷ್ಟು ನಾಗರಿಕರು ಕೂಡ ಇವತ್ತು ಬಂದಿದ್ದಾರೆ ಈ ಒಂದು ಅರ್ಜಿ ತಗೊಂಡು. ಮತ್ತು ಇವತ್ತು ಸಾಂಕೇತಿಕವಾಗೂ ಕೂಡ ಕಮಿಷನರ್ ಅವರು ನಾವು ಎಲ್ಲ ಕೊಟ್ಟಿದ್ದೀವಿ. ಮಾನ್ಯ ಎಲ್ಲ ತುಮಕೂರಿನ ನಾಗರಿಕ ಬಂಧುಗಳೇ, ಪತ್ರಕರ್ತ ಬಂಧುಗಳೇ, ಇವತ್ತು ಇಷ್ಟೊತ್ತು ಕೂಡ ಕಮಿಷನರ್ ಮೇಡಮ್ ಅವರು ಬ್ರೀಫ್ ಮಾಡಿದ್ದಾರೆ. ಇದು ತುಂಬಾ ಹಿಂದಿನ ದಿವಸದ ಬೇಡಿಕೆ. ಸುಮಾರು ಒಂದು 8-9 ಜನ ಸಿಎಂಗಳು, 6-7 ಜನ ಸಿಎಂಗಳು ಚೇಂಜ್ ಆಗಿದ್ದಾರೆ. ನಾನು ನೋಡ್ದಂಗೆ 2012-13 ಇಂದ ಹಿಡಿದು ಕೂಡ ಇದು ಮಾಡ್ತಿದ್ದಾರೆ. ಇದು ಅಕ್ರಮ ಸಕ್ರಮ ಒಂದು ಬೇರೆದಕ್ಕೆ ಅರ್ಥ ಇಟ್ಕೊಳ್ಳೋದು ನಾವು ಬೇಡ. ಇಲ್ಲಿ ಇವತ್ತೇನು ಮಹಾನಗರ ವ್ಯಾಪ್ತಿಯಲ್ಲಿ ಬರುವಂತ ಪ್ರತಿಯೊಂದು ಆಸ್ತಿನೂ, ಅದು ಅಸೆಸ್ಡ್ ಇರ್ಬೋದು, ಅನ್ಅಸೆಸ್ಡ್ ಇರ್ಬೋದು, ಎಲ್ಲಾನು ಕೂಡ ಟ್ಯಾಕ್ಸ್ ರಿಜಿಸ್ಟರ್ಗೆ ಬರ್ಬೇಕು. ಆ ಒಂದು ದೃಷ್ಟಿಯಿಂದ ಇವತ್ತು ಸರ್ಕಾರಕ್ಕೆ ಸಾಕಷ್ಟು ಟ್ಯಾಕ್ಸ್ ಪೋಲಾಗ್ತಿದೆ. ಮತ್ತು ನಾಗರಿಕರಿಗೂ ಕೂಡ ಯಾರೋ ಗೊತ್ತೋ ಗೊತ್ತಿಲ್ದಲೇನೋ ಬರೇ ರೆವಿನ್ಯೂ ಇದ್ರ ಮೇಲೆ ಒಂದು ಬೋರ್ಡ್ ಮಾಡ್ಬಿಟ್ಟು ಒಂದು ಯಾವ್ದೋ ಹಿಂದೆ ಸೇಲ್ ಮಾಡಿರ್ತಾರೆ, ಮತ್ತು ಬರೇ ಅಲಿನೇಷನ್ ಮಾಡಿ ಪೀಸ್ ಮಾಡಿ ಟೌನ್ ಪ್ಲಾನಿಂಗ್ ಸಂಬಂಧಪಟ್ಟಂಗೆ ಮಾಡಿಸಿರಲ್ಲ ಕೊಟ್ಟಿರ್ತಾರೆ. ಇವೆಲ್ಲವೂ ಕೂಡ ಮುಂಚೆ ಯಾವ್ದೋ ಒಂದು ಇತ್ತು, ಮ್ಯಾನ್ಯುವಲ್ ಆಗಿತ್ತು, ಒಂದು ಖಾತೆ ಇತ್ತು. ಆದ್ರೆ ಇತ್ತೀಚಿನ ದಿವಸಗಳಲ್ಲಿ ತಮ್ಗೆಲ್ಲ ಗೊತ್ತಿರೋ ಹಾಗೆ ಅಸೆಸ್ಡ್ ಖಾತಾ ಆಗ್ಬೇಕು ಅಂದ್ರೆ, ಫಾರಂ 3A ಸಿಗ್ಬೇಕು ಅಂದ್ರೆ ನಿಮ್ಗೆ compulsory it should be NAK certificate ಇರಬೇಕು. DCಯ ಒಂದು LNCL number ಏನಿರ್ತದೆ, ಅಲಿನೇಷನ್ ನಂಬರ್ ಇರಲೇಬೇಕು. ಏನು ನಾನ್ ಅಗ್ರಿಕಲ್ಚರ್ ಲ್ಯಾಂಡ್ ಅಂತ ಏನು NAK ಮಾಡಿರ್ತಾರೆ ಅದು ನಂಬರ್ ಇರಲೇಬೇಕು. Plus concern town planning. Tumakuru ಸಿಟಿಗೆ ಬರೋದೇ 100% ಟೂಡಾ 90s ಅಲ್ಲಿ ಶುರು ಆಯ್ತು, ಅದಕ್ಕೂ ಮುಂಚೆ ಟೌನ್ ಪ್ಲಾನಿಂಗ್ ಇತ್ತು. ಇವೆರಡೂ ಇರಲೇಬೇಕು. ಇಲ್ಲ ಅಂದ್ರೆ ತುಮಕೂರು ಸಿಟಿಗೆ ಮುಂಚೆ ಪುರಸಭೆ ಇತ್ತು, ಅವಾಗ ಗ್ರಾಮ ಠಾಣಾ ವ್ಯಾಪ್ತಿ ಏನಿತ್ತು, ಅಲ್ಲಿ ಏನೇನು ಆಸ್ತಿಗಳಿದ್ದು ಅದಕ್ಕೆ ನಾವ್ ಹಿಂದೆ ಏನು ಕೇಳಕ್ ಹೋಗಲ್ಲ. ಗ್ರಾಮ ಠಾಣದಲ್ಲಿ ಇದ್ದವು ಈ ಪುರಸಭೆ, ನಗರಸಭೆ ತುಮಕೂರು ಆದಾಗ ವ್ಯಾಪ್ತಿಗೆ ನಮ್ಗೆ ಜಾಯ್ನ್ ಆಯ್ತು. ಉದಾಹರಣೆಗೆ ಮಳ್ಳೂರು ಗಂಗಸಂದ್ರ ಅವೆಲ್ಲ ಮುಂಚೆ ಮಳ್ಳೂರು ಗ್ರಾಮ ಪಂಚಾಯತಿ ಇತ್ತು, ಬೆಳಕೋಟೆ ಅವೆಲ್ಲ ಇತ್ತು ಪೂರ್ತಿ. ಅವೆಲ್ಲ ಜಾಯ್ನ್ ಆದ್ಮೇಲೆ ಅದಕ್ಕೆ ನಾವೇನು ಅಲಿನೇಷನ್ ಮತ್ತೊಂದು ಕೇಳಲ್ಲ, ಅದು ಗ್ರಾಮ ಠಾಣದಲ್ಲಿದ್ರೆ ಅದು ಅಸೆಸ್ಟಿಗೆ ಬಂದ್ಬಿಡ್ತದೆ. ಇದು ಒಂದ್ ಲೆವೆಲ್ ಮುಗ್ದೋಗಿದೆ. ಈಗ ಆಲ್ರೆಡಿ ಮೇಡಮ್ ಅವ್ರು ಹೇಳ್ದಂಗೆ ಲಾಸ್ಟ್ ಒಂದು 3 ತಿಂಗಳಲ್ಲಿ 10,000 ಖಾತೆ ಅಸೆಸ್ ಖಾತಾ ಮಾಡ್ಕೊಟ್ಟಿದೆ. ಅಂದ್ರೆ ಈ ಆಸ್ತಿ ಮಾಡಿದ್ದಾರೆ. ಈ ಸ್ವತ್ತು ಅನ್ನೋದು ಗ್ರಾಮೀಣ ಭಾಗದಲ್ಲಿ ಪಂಚಾಯತಿ ಬರುವಂತದಕ್ಕೆ ಈ ಸ್ವತ್ತು ಅಂತಾರೆ, ಮಹಾನಗರ ಪಾಲಿಕೆ ಬರೋಕೆಲ್ಲ ಈ ಆಸ್ತಿ ಅಂತ ಹೇಳ್ತಾರೆ. ಅದನ್ನ ಕನ್ವರ್ಷನ್ ಏನ್ ಎಕ್ಸಿಸ್ಟಿಂಗ್ ಅಸೆಸ್ಟ್ ಇರೋದನ್ನ ಅದನ್ನ ಈ ಆಸ್ತಿಯಾಗಿ ಸುಮಾರು ಒಂದು 10,000 ಮಾಡ್ಕೊಟ್ಟಿದ್ದಾರೆ. ಇನ್ನು ಸಾವಿರ ಗಟ್ಟಲೆ ಇರುವಂತದ್ದು ಅದನ್ನ ಪ್ರಯಾರಿಟಿ ಮೇಲೆ ಅವರು ಕೌಂಟರ್ಸ್ ಇಟ್ಟು ಮಾಡ್ತಾ ಇದ್ದಾರೆ. ಆದ್ರೆ ಇದು ಸಾವಿರ ಗಟ್ಟಲೆ ಲಕ್ಷ ಗಟ್ಟಲೆ ಇದೆ ಇಡೀ ಕರ್ನಾಟಕದಲ್ಲಿ. ಈ ಬಿ ಖಾತಾ ತುಂಬಾ ಇಂಪಾರ್ಟೆಂಟ್. ಈಗ ಆಗೋಗ್ಬಿಟ್ಟಿದೆ, ಯಾರೋ ಮುಂಚೆ ಉದ್ದೇಶವಾಗೋ ಉದ್ದೇಶಪೂರ್ವಕವಾಗೋ ಅಥವಾ ಏನು ಪ್ರಿಜುಡಿಸ್ ಇಲ್ದಲೇ ಮಾಡ್ಬಿಟ್ಟಿದ್ದಾರೆ. ಅವ್ರ ಆಸ್ತಿಗೆ ಏನು ಇಲ್ದಲೇ ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ ತಮ್ಗೆ ಗೊತ್ತಿರ್ಲಿ, ಕಳೆದ 4 ತಿಂಗಳಿಂದ ಅಕ್ಟೋಬರ್ ನವೆಂಬರ್ ಇಂದ ನಿಮ್ಗೆ ಏನಾರ ಲಿಂಕ್ ಆಗ್ಲಿಲ್ಲ ಅಂದ್ರೆ ಅಲ್ಲಿ ಯಾವುದೇ ಒಂದು ನಿಮ್ಗೆ ಟ್ರಾನ್ಸಾಕ್ಷನ್ ಓಪನ್ ಆಗಲ್ಲ. ಸ್ಟಾರ್ಟಿಂಗ್ ಫ್ರಮ್ ನಿಮಗೆ ಪ್ಲೆಡ್ಜ್ ಮಾಡೋದ್ರಿಂದ ಹಿಡಿದು ವಿಲ್ ಮಾಡಕ್ಕಿರ್ಬೋದು, ಯಾವುದಕ್ಕೂ ಕೂಡ ಅಲ್ಲಿ ಓಪನ್ ಆಗೋದಿಲ್ಲ. ಮಹಾನಗರ ಪಾಲಿಕೆಯಿಂದ ಲಿಂಕ್ ಆಗಿದೆ ಈಗ ಎಲ್ಲದನ್ನು ಕೂಡ. ಆದ್ರಿಂದ ಈ ಒಂದು ಬಿ ಖಾತೆ ಆಸ್ತಿಗಳಿಗೆ ಇವತ್ತು ನಾಗರಿಕರಿಗೆ ಸಾಕಷ್ಟು ತೊಂದರೆ ಆಗಿರೋದ್ರಿಂದ ಇಡೀ ರಾಜ್ಯಾದ್ಯಂತ ತಮ್ಗೆ ಗೊತ್ತಿರಲಿ 5% ಬಂದ್ಬಿಟ್ಟಿದೆ. ಏನೋ ಎಲ್ಲ ಈ ರಿಜಿಸ್ಟ್ರೇಷನ್ಸ್ ಮುಂಚೆ ದಿವ್ಸಕ್ಕೆ 100 ಆದ್ರೆ ಇವತ್ತು ಅಂದ್ರೆ ನಾನು ಸುಮ್ಮನೆ ಅಂದಾಜು ಹೇಳಿದೆ, ತುಂಬಾ ಕಮ್ಮಿ ಆಗಿದೆ. ಸ್ವತಃ ಕೃಷ್ಣ ಬೈರೇಗೌಡರು ಇದನ್ನು ಕೊಟ್ಟಿದ್ದಾರೆ. ಆದ್ರೆ ಇದು ಮಾಡೋದ್ರಿಂದ ತುಂಬಾ ಒಳ್ಳೇದು. ಖಾತೆಗಳು ಜೆನ್ಯೂನ್ ಅನ್ನೋದು ಮಹಾನಗರ ಪಾಲಿಕೆಯಿಂದ 99%, ಎಲ್ಲ 1% ಅಲ್ಲಿ ಇಲ್ಲಿ ವ್ಯತ್ಯಾಸ ಆಗ್ಬೋದು, ಕೆಲವರು ಕಲಿಯೋಡಾಗಿ ಅದು ಆಗ್ಬಾರ್ದು. ಮೇಡಮ್ ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ಸ್ ಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ಸಾರ್ವಜನಿಕರು ತೊಂದರೆ ಆಗ್ಬಾರ್ದು. ಮತ್ತು ಸರ್ಕಾರದ ಬೊಕ್ಸಕ್ಕೆ ಏನು ಇಷ್ಟು ದಿವಸ ಸೋರಿಕೆ ಆಗ್ತಾ ಇದೆ, ಮಹಾನಗರ ಪಾಲಿಕೆಗೂ ಕೂಡ ಇವತ್ತು ಟ್ಯಾಕ್ಸ್ ಬರ್ತದೆ. ಮೇಡಮ್ ಅವರಿಗೆ ಹೇಳಿದ್ದಾರೆ ಆಲ್ರೆಡಿ, ಫಸ್ಟ್ ಇಯರ್ ಇದಕ್ಕೆ ಡಬಲ್ ಟ್ಯಾಕ್ಸ್ ಫಿಕ್ಸ್ ಮಾಡ್ತಾರೆ. ಏನು ಕಾರ್ಪೊರೇಷನ್ ರೂಲ್ಸ್ ಪ್ರಕಾರ ಏನು ಟ್ಯಾಕ್ಸ್ ಫಿಕ್ಸ್ ಮಾಡಬೇಕು ಅದು ಅಸೆಸ್ ಮಾಡಿ, ಈಗ 100 ರೂಪಾಯಿ ಬಂದ್ರೆ ಅದು ಟ್ಯಾಕ್ಸ್ ಅಸೆಸ್ಮೆಂಟ್ ಡಿಮ್ಯಾಂಡ್, ಅದನ್ನ 200 ರೂಪಾಯಿ ಆಗಿ ಫಸ್ಟ್ ಇಯರ್ ಕಟ್ಟಬೇಕು. ಸೆಕೆಂಡ್ ಇಯರ್ ಇಂದ ಅದನ್ನ ಮಾಮೂಲಿ ಅಸೆಸ್ಡ್ ಏನು ಇರ್ತದೋ ಇರ್ತದೆ. ಬಟ್ ಆದ್ರೆ ಇದರಿಂದ ಸಕ್ರಮ ಆಯ್ತಾ ಅದು ದಯವಿಟ್ಟು ಕ್ವಶನ್ ಅವ್ರನ್ನೂ ಕೇಳಬೇಡಿ, ನಮಗೂ ಕೇಳಬೇಡಿ. ಇದು ನಾವು ಉತ್ತರ ಕೊಡೋದಕ್ಕೆ ನಮಗಿಲ್ಲ. ಇದಿನ್ನು ಸುಪ್ರೀಂ ಕೋರ್ಟು ಅಲ್ಲಿ ನಡೀತಾ ಇದೆ. ಇವತ್ತು ವ್ಯವಹಾರ ಮಾಡೋದಕ್ಕೆ ಮತ್ತು ಆಲ್ರೆಡಿ ಕಟ್ಕೊಂಡಿರೋ ಮನೆಗಳಿಗೆ ಮತ್ತು ಖಾಲಿ ಸೈಟ್ ಇರೋಂಥವಕ್ಕೆ ಮತ್ತು ಅದು ಕಂಡೀಷನ್ ಇದೆ. 2024 ಅಕ್ಟೋಬರ್ ಹಿಂದೆ ಏನು ರಿಜಿಸ್ಟರ್ ಆಗಿದೆ ಅಂತ ಆಸ್ತಿಗಳು ಮಾತ್ರ ಇದಕ್ಕೆ ಎಲಿಜಿಬಲ್ ಬರ್ತದೆ. ಇಲ್ಲ ಅಂದ್ರೆ ಇವತ್ತು ಮಾಡ್ತಿರ್ತಾರೆ ಯಾರು ಟೌನ್ ಪ್ಲಾನಿಂಗು, ಪಾರ್ಕು, CA 30 ಅಡಿ 40 ಅಡಿ ರೋಡ್ ಬಿಡದಲ್ಲೇ ಹಂಗೆ ಪೀಸ್ ಮಾಡ್ಕೊಂಡು ಮಾಡ್ಬಿಡ್ತಾರೆ. ಅದು within the rule frame work ಇದ್ರೆ ಅದು ಕರೆಕ್ಟ್. ಆದ್ರೆ ಹಿಂದೆ ಏನು ಆ ರೀತಿ ಆಗಿದೆ ಅವೆಲ್ಲವನ್ನೂ ಕೂಡ ಇವತ್ತು ಒಂದು ಬಿ ಖಾತಾ ಕೊಟ್ಟು ಇವತ್ತು ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಇವತ್ತು ಮಹಾನಗರ ಪಾಲಿಕೆ ಅವ್ರ ಮನೆ ಬಾಗಿಲಿಗೆ ಸುಮಾರು ಒಂದು 11 ಜಾಗದಲ್ಲಿ 35 ವಾರ್ಡು ಕವರ್ ಆಗೋ ರೀತಿಯಲ್ಲಿ ಮಾಡ್ತಿದ್ದಾರೆ. ವಿಶೇಷವಾಗಿ ಔಟ್ಸ್ಕರ್ಟ್ಸ್ ವಾರ್ಡಲ್ಲಿ ವ್ಯಾಪ್ತಿ ಇದು ಸಾವಿರಗಟ್ಟಲೆ ಇದೆ. ಈಗೇನು 1,14,000 ಏನೋ PD ಇದೆ ಮಹಾನಗರ ಪಾಲಿಕೆಯಲ್ಲಿ. ಅದರಲ್ಲಿ ಅಸೆಸ್ಡ್ ಇರೋದು ಎಷ್ಟು ಅಂತ ಇನ್ನೂ ಕೌಂಟು ಮಹಾನಗರ ಪಾಲಿಕೆಗಾರ ಆಗ್ಲಿ ಎಲ್ಲ ಅನ್ಲೆಸ್ ಡಾಕ್ಯುಮೆಂಟ್ಸ್ ಬರೋವರೆಗೂ ಗೊತ್ತಾಗೋದಿಲ್ಲ. ಆದ್ರಿಂದ ಅದಲ್ದಲೇ ಕೂಡ ರಿಜಿಸ್ಟರ್ ಆಗದೆ ಇರೋಂಥದ್ದನ್ನು ಕೂಡ ಪಾಲಿಕೆ ವ್ಯಾಪ್ತಿನಲ್ಲಿ ಇದ್ರೂ ಕೂಡ ಪಾಲಿಕೆ ಡಿಮ್ಯಾಂಡ್ ರಿಜಿಸ್ಟರ್ ಅಲ್ಲಿ ಬರ್ದೇ ಇರೋಂಥವು ಸಾವಿರಗಟ್ಟಲೆ ಆಸ್ತಿಗಳಿದೆ. ಅವೆಲ್ಲವನ್ನು ಕೂಡ ಈಗ ಒಂದು ಬರೋವಂಥ ವ್ಯವಸ್ಥೆ ಈಗ ಸರ್ಕಾರ ಏನ್ ಮಾಡಿದೆ, ಮಹಾನಗರ ಪಾಲಿಕೆಯವರು ಇವತ್ತು ಭಾರಿ ಇವತ್ತು ತ್ವರಿತವಾಗಿ, ಯಾಕಂದ್ರೆ ಇದು ಇವತ್ತು ಹೇಳಿ ಇನ್ನೊಂದು ತಿಂಗಳು ಬಿಟ್ಟು ಅಂತ ಅಲ್ಲ, ಇವತ್ತು ತ್ವರಿತವಾಗಿ ಶುರು ಮಾಡಿದ್ದಾರೆ. ಜನರು ದಯವಿಟ್ಟು ತಮ್ಮ ಆಸ್ತಿಗಳನ್ನ ತರಬೇಕು. ಏನೇನು ನಿಮ್ಮ ಸೇಲ್ ಡೀಡ್ ಇದೆ, ಗಿಫ್ಟ್ ಡೀಡ್ ಇದೆ, ಇಲ್ಲ ಫಾದರ್ ಇಂದ ಬಂದಿರೋದು, ಇಲ್ಲ ನೀವು ಅಣ್ಣ ತಮ್ಮದಿರು ಸೇಲ್ ಮಾಡಿರೋದ್ರಲ್ಲೆಲ್ಲಾನು ಕೂಡ ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅವೆಲ್ಲವನ್ನೂ ಕೂಡ ಅದ್ರ ಪ್ರಕಾರ ನೀವು ಇದನ್ನ ಸಲ್ಲಿಸಬೇಕು. ಮಹಾನಗರ ಪಾಲಿಕೆಯಿಂದನೂ ಕೂಡ ಇದು ತ್ವರಿತವಾಗಿ ಮಾಡಿದ್ರೆ ಅದನ್ನ ನಿಮ್ಗೆ ಸಬ್ ರಿಜಿಸ್ಟ್ರಾರ್ ಆಫೀಸ್ ಲಿಂಕ್ ಆಗ್ತದೆ, ಅದನ್ನ ಅವ್ರು ಸೇಲ್ ಮಾಡ್ಬೋದು, ಮತ್ತೊಂದು ಮಾಡ್ಬೋದು. ಮನೆಗಳು ಏನೇನ್ ಕಟ್ಟಿರ್ತಾರೋ ಆ ವ್ಯವಸ್ಥೆನಲ್ಲಿ ಅದು ಎಷ್ಟು ಚದರ ಇರ್ತದೋ ಅಷ್ಟನ್ನು ಕೂಡ ಡಿಸ್ಕ್ಲೋಸ್ ಮಾಡ್ಬೇಕು. ಅದೇನ್ ಕಟ್ಟಿರ್ತಾರೋ ಅದ್ರಲ್ಲಿ ಅರ್ಧ ಡಿಸ್ಕ್ಲೋಸ್ ಮಾಡದೇ ಇರೋದು ಯಾವುದೂ ಕೂಡ ಆಗ್ಬಾರ್ದು. ಮಹಾನಗರ ಪಾಲಿಕೆಗೆ ಪ್ರತಿಯೊಬ್ರು ದಿವಸ ನಮಗೆ ಪಾಟ್ ಹೋಲ್ಸ್ ಅಂತಾರೆ, ಈ ರೋಡ್ಗೆ ಹೋಗ್ಬಿಟ್ರೆ ನಮಗೆ ಕಲ್ಲಲ್ಲಿ ಹೊಡೆಯೋದೊಂದು ಬಾಕಿ, ಯಾಕಂದ್ರೆ ಅಷ್ಟು ಅವ್ಯವಸ್ಥೆ ಆಗಿದೆ. ಮತ್ತು ಪೌರ ಕಾರ್ಮಿಕರು ಎಲ್ಲೋದ್ರೂ ಕೂಡ ಪೌರ ಕಾರ್ಮಿಕರು ಶಾರ್ಟೇಜ್. ನಮಗೆ ಇವತ್ತು 100 ಇರೋ ಕಡೆ ನಮಗೆ 100 ಬೇಕಾಗಿರೋ ಡಿಮ್ಯಾಂಡ್ ಇರೋ ಕಡೆ ಒಂದು 30 ಇದೀವಿ ನಾವು ಅಷ್ಟೇ, ಇನ್ನೂ 70 ಗ್ಯಾಪ್ ಇದೆ. ಅಂದ್ರೆ ನಾನು ಸುಮ್ಮನೆ ಅಂದಾಜು ಕೊಟ್ಟೆ ನಿಮಗೆ. ಆದ್ರಿಂದ ಅವು ಎಲ್ಲರಿಗೂ ಕೂಡ ಸಂಬಳ ಕೊಡ್ಬೇಕು ಅಂದ್ರೆ ಸರ್ಕಾರ ಸಂಬಳ ಕೊಡಲ್ಲ, ಮಹಾನಗರ ಪಾಲಿಕೆ ಉತ್ಪತ್ತಿ ಮಾಡ್ಬೇಕು, ಕೊಡ್ಬೇಕು. ಜನ ಟ್ಯಾಕ್ಸ್ ಕಟ್ಟಲಿಲ್ಲ ಅಂದ್ರೆ ಕಷ್ಟ ಆಗ್ತದೆ. ಆದ್ರಿಂದ ದಯವಿಟ್ಟು ನಿಮ್ಮ ಆಸ್ತಿನೂ ಕೂಡ ಇದು ಆಲ್ಮೋಸ್ಟ್ 100% ರೆಗ್ಯುಲರೈಸ್ ಅಂತ ನಾನು ಹೇಳಕ್ ಹೋಗಲ್ಲ, ಒಂದು ರೆಗ್ಯುಲರೈಸ್ ನಿಮ್ಗೆ ಅಟ್ಲೀಸ್ಟ್ ಸಬ್ ರಿಜಿಸ್ಟ್ರಾರ್ ಆಫೀಸ್ಗೆ ಹೋಗಿ ಒಂದು ವ್ಯವಹರಿಸೋ ರೀತಿನಲ್ಲಿ ಇವತ್ತು ಈ ಒಂದು ಬಿ ಖಾತಾ ಆಂದೋಲನದಿಂದ ಇವತ್ತು ಆ ಒಂದು ಮುಕ್ತಿ ಸಿಗುತ್ತೆ ಜನಕ್ಕೆ. ಮತ್ತು ಟ್ಯಾಕ್ಸ್ನು ಕೂಡ ಮಹಾನಗರ ಪಾಲಿಕೆಗೆ ಬರ್ತಾರೆ. ಮಹಾನಗರ ಪಾಲಿಕೆಗೂ ಕೂಡ ಟ್ಯಾಕ್ಸ್ ಕಲೆಕ್ಷನ್ ಜಾಸ್ತಿ ಆದ್ರೆ ಅವ್ರಿಗೂ ಕೂಡ ಹೆಚ್ಚಿನದಾಗಿ ಪೌರ ಕಾರ್ಮಿಕರು ಮತ್ತೊಂದಕ್ಕೆ ರೆಕ್ರೂಟ್ ಮಾಡ್ಕೊಂಡು ಅವ್ರಿಗೆ ಸಂಬಳ ಕೊಟ್ಟು ನಗರನ ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳ್ತಾ, ವಿಶೇಷವಾಗಿ ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ ನಾವು ಕೊಡುವಂತ ಸೂಚನೆ, ದಯವಿಟ್ಟು ಜನರಿಗೆ ಅವ್ರ ಕಷ್ಟ ಕಾರ್ಪಣ್ಯದಲ್ಲಿ ಇರ್ತಾರೆ, ಅವ್ರಿಗೆ ಖಂಡಿತವಾಗಿಯೂ ನಾವು ತೊಂದರೆ ಕೊಡಬಾರ್ದು. ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು ಮಾನವೀಯತೆ ಆಂಗಲ್ನು ಕೂಡ ಹೆಚ್ಚಿನದಾಗಿ ತಲೆಯಲ್ಲಿ ಇಟ್ಕೊಂಡು ಕೆಲಸ ಮಾಡಬೇಕು ಅಂತ ನಾನು ಇವತ್ತು ಈ ಒಂದು ಕ್ಯಾಂಪ್ನಲ್ಲಿ ಅವರಿಗೆ ಸೂಚನೆಯನ್ನ ಕೊಡ್ತೇನೆ. ದಯವಿಟ್ಟು ಮಾನವೀಯತೆ ವೆರಿ ಇಂಪಾರ್ಟೆಂಟ್. ಈ ಎಲ್ಲದರಲ್ಲೂ ಕೂಡ ನಾವು ಎಲ್ಲ ಆಂಗಲಲ್ಲೂ ಕೂಡ ಈ ಸಮಯ ಸಂದರ್ಭ ಉಪಯೋಗಿಸ್ಕೊಂಡು, ಯಾಕಂದ್ರೆ ಕೃಷ್ಣ ಬೈರೇಗೌಡರು ನನ್ನ ಕ್ವಶನ್ ಉತ್ತರ ಕೊಡ್ಬೇಕಾದ್ರೆ ಹೇಳಿದ್ರು, ಹೌದು ಕೆಲವು ಕಡೆ ಈ ಸಂದರ್ಭನ ಉಪಯೋಗಿಸ್ಕೊಂಡು ಮಿಸ್ಯೂಸ್ ಆಗ್ತಿದೆ ಅಂತ ಅವರೇ ಉತ್ತರ ಕೊಟ್ಟಿದ್ದಾರೆ, ಮಿನಿಸ್ಟ್ರೇ ಉತ್ತರ ಕೊಟ್ಟಿದ್ದಾರೆ. ಆ ರೀತಿ ಆಗಬಾರ್ದು. ನಾವು ಸೂಚನೆ ಕೊಡ್ತೀವಿ, ಕಮಿಷನರ್ ಮೇಡಮು ಇದ್ದಾರೆ, ಮೇಡಮ್ IASನವರು, ಎಲ್ಲರೂ ಕೂಡ ಇಬ್ಬರು ಸೇರಿ ನಾವು ಸೂಚನೆ ಕೊಡ್ತೀವಿ. ಜನರಿಗೆ ಯಾವುದೇ ರೀತಿ ತೊಂದರೆ ಆಗದೇ ಇರೋ ರೀತಿನಲ್ಲಿ ಈ ಖಾತೆಗಳನ್ನ ಅವ್ರಿಗೆ ಅನುಕೂಲ ಮಾಡ್ಕೊಡ್ಬೇಕು. ಮತ್ತು ನಾನು ಬೇರೆ ಬೇರೆ, ಯಾಕಂದ್ರೆ ನಾನು ಯಾವುದೇ ಕಾರಣಕ್ಕೂ ಅಫಿಷಿಯಲ್ಗಳನ್ನ ನಾವು ಗೌರವವಾಗಿ ಎಲ್ಲಾ ಕಡೆನೂ ಮಾತಾಡಿರೋಂಥದ್ದು. ಯಾಕಂದ್ರೆ ಈ ದೇಶದ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಇರೋ ಅಂಥದ್ದು ನಮ್ಗೆ ಗೊತ್ತಿರ್ಲಿ. ಒಂದು ಕಾರ್ಯಾಂಗ, ನಾವು ಗೆದ್ದು ಬರ್ತೀವಿ 5 ವರ್ಷಕ್ಕೊಂದ್ಸಲಿ, ಜಡ್ಜ್ಗಳು ಇರ್ತಾರೆ ಜುಡಿಷಿಯರಿ, ಮತ್ತೊಂದು ಎಕ್ಸಿಕ್ಯೂಟಿವ್. ಏನೇ ಒಂದು ಮಾನ್ಯತೆ ದೇಶದಲ್ಲಿ ಬರೋದು ನೀವು ಸೈನ್ ಹಾಕಿದ್ಮೇಲೆ ಎಕ್ಸಿಕ್ಯೂಟಿವ್. ದಯವಿಟ್ಟು ಜನಕ್ಕೆ ತೊಂದರೆ ಕೊಡೋ ರೀತಿನಲ್ಲಿ ಮೈಂಡ್ ಸೆಟ್ ಇಟ್ಕೋಬೇಡಿ, ಜನಕ್ಕೆ ಅನುಕೂಲ ಮಾಡೋ ರೀತಿನಲ್ಲೇ ಸರ್ಕಾರಗಳು ಇದು ಮಾಡಿರೋದು. ಹಿಂದೆ ಯಡಿಯೂರಪ್ಪನವರು, ಸದಾನಂದ ಗೌಡರು, ಜಗದೀಶ್ ಶೆಟ್ಟರು, ಸಿದ್ದರಾಮಯ್ಯನವ್ರು ಬಂದ್ರು, ಅದಾದ್ಮೇಲೆ ತಿರ್ಗಾ ಕುಮಾರಸ್ವಾಮಿ ಅವ್ರು ಬಂದ್ರು, ಈ ತಿರ್ಗಾ ಸಿದ್ದರಾಮಯ್ಯನವರು, ಇಷ್ಟು ಸರ್ಕಾರದ ಮುಂದೆನೂ ಕೂಡ ಈ ಅಕ್ರಮ ಸಕ್ರಮನ ಫೈಲ್ ಇದೆ. ಆದ್ರೆ ಈ ಆಂದೋಲನ ಮಾಡ್ತಿರೋದು ಒಂದು ಪಾರ್ಟ್ ಆಫ್ it ಅಷ್ಟೇನೆ. ದಯವಿಟ್ಟು ನಾನು ಎಕ್ಸಿಕ್ಯೂಟಿವ್ ಕ್ಲಾಸ್ಗೆ ಏನ್ ಹೇಳ್ತಾ ಇದ್ದೀನಿ, ಜನರಿಗೆ ತೊಂದರೆ ಆಗದೆ ಇರೋ ರೀತಿನಲ್ಲಿ ದಯವಿಟ್ಟು ಮಾಡಬೇಕು. ಮತ್ತು ಇದು ಸಂದರ್ಭ ಹೆಂಗಿದೆ ಅಂದ್ರೆ ಇದು ಜನಕ್ಕೆ ಅನುಕೂಲನೂ ಮಾಡ್ಬೋದು, ಅವ್ರಿಗೆ ಅಯ್ಯೋನು ಅನ್ಸ್ಬೋದು. ದಯವಿಟ್ಟು ನಾವೆಲ್ಲರೂ ಕೂಡ ನರ್ಕಕ್ಕೆ ಹೋಗ್ತೀವಿ. ವಿಶೇಷವಾಗಿ ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ ನಾನು ಹೇಳ್ತೀನಿ, ನಾವೇನಾದ್ರು ಜನಕ್ಕೆ ತೊಂದರೆ ಕೊಟ್ರೆ ನಾವು ನರ್ಕಕ್ಕೆ ಹೋಗೋದಂತೂ ಗ್ಯಾರಂಟಿ. ದಯವಿಟ್ಟು ಅವ್ರಿಗೆ ತೊಂದರೆ ಕೊಡದೇ ಇರೋ ರೀತಿನಲ್ಲಿ ಇದನ್ನ ಯಾವ ರೀತಿ ವಿಲೆ ಮಾಡಬೇಕು. ಮತ್ತು ಕೆಲವೆಲ್ಲ ಕಾಂಪ್ಲೆಕ್ಸ್ ಒಂದು ಸಬ್ಜೆಕ್ಟ್ಸ್ಗಳು ಬರ್ತವೆ, ಅಂದ್ರೆ ಪೇಪರ್ಸ್, ಅದನ್ನ ಯಾವ ರೀತಿ, ಯಾಕಂದ್ರೆ ಮೇಡಮ್ಗಾರ ಆಗಲಿ ನಮ್ಗಾರ ಗೊತ್ತಲ್ಲ, ಪ್ರತಿಯೊಂದು DMAಗೆ ಹೋಗಿ ಕ್ಲಾರಿಫಿಕೇಶನ್ ತಗೋಬೇಕಾಗ್ತದೆ. ಆ ಒಂದು ನೆಪದಲ್ಲಿ ಜನರಿಗೆ ತೊಂದರೆ ಆಗೋದು ಬೇಡ. ನಾನು ಹೇಳ್ತಿದ್ದೀನಿ, ತಿರ್ಗಾ ನಾವು ನರ್ಕಕ್ಕೆ ಹೋಗ್ತೀವಿ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಇರ್ಬೋದು, ಮತ್ತೊಂದು ಜನಕ್ಕೆ ಏನಾದ್ರು ತೊಂದರೆ ಕೊಟ್ರೆ.
ದಯವಿಟ್ಟು ಆದ್ರಿಂದ ಈ ಆಂದೋಲನನ ಯಶಸ್ವಿ ಮಾಡಬೇಕು ಅಂದ್ರೆ ಜನರಿಗೆ ತ್ವರಿತವಾಗಿ ಈ ಏನ್ ಬಿ ಖಾತಾ ರಿಜಿಸ್ಟರ್ ಅಲ್ಲಿ ನಮೂದನೆ ಆಗಿ ಸಬ್ ರಿಜಿಸ್ಟ್ರಾರ್ ಅಲ್ಲಿ ಅದು ಲಿಂಕ್ ಆಗೋ ರೀತಿಯಲ್ಲಿ ಮಾಡಿ ಅಂತ ಹೇಳ್ತಾ, ಜನನು ಕೂಡ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ, ಈ ಬ್ರೋಕರ್ಗಳು ಮತ್ತೊಂದು ದಯವಿಟ್ಟು ಎಲ್ಲ ಸೈಡ್ಗೆ ಇಟ್ಬಿಡಿ. ಜನಕ್ಕೆ ಏನೋ ಖುಷಿ, ಎಲ್ಲ 5 ರೂಪಾಯಿ ದುಡ್ಡು ಕೊಟ್ಬಿಟ್ರೆ ಕೆಲಸ ಆಗ್ಬಿಡುತ್ತೆ ಅಂತ. ದಯವಿಟ್ಟು ಮಹಾನಗರ ಪಾಲಿಕೆನೆ ಮೇಡಮ್ಮೇ ಇವತ್ತು ಜನರ ಬಾಗಿಲಿಗೆ ತಂದಿದ್ದಾರೆ ಮತ್ತು ಸಾಕಷ್ಟು ಮುಂದೆ ಇನ್ನೂ ಹೆಚ್ಚಿಗೆ ಕ್ಯಾಂಪ್ಸ್ ಮಾಡ್ತೀವಿ ಅಂತಲೂ ಕೂಡ ಮೇಡಮ್ ಕೂಡ ಹೇಳಿದ್ದಾರೆ. ಆದ್ರಿಂದ ದಯವಿಟ್ಟು ಯಾವ ಬ್ರೋಕರ್ಸ್ ಮತ್ತೊಂದು ಯಾರು ಮಧ್ಯ ಬರೋ ಅವಶ್ಯಕತೆ ಇಲ್ಲ. ಅಂತವ್ರು ಇದ್ರೆ ದಯವಿಟ್ಟು ಕಂಪ್ಲೇಂಟ್ ಕಮಿಷನರ್ಗೆ ನೇರವಾಗಿ ವಿತ್ ನೇಮು ಕೂಡ ಮಾಡಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಅಪ್ಲಿಕೇಶನ್ಸ್ ಅಲ್ಲಿನೂ ಸಹ ಕೊಡ್ಬೋದು. ತಾವು ನೋಡಿದ್ದೀರಾ, ಅಲ್ಲಿ ಹೆಲ್ಪ್ ಡೆಸ್ಕ್ ಮಾಡಿದೀವಿ, ಟಿಕೆಟ್ ಕೌಂಟರ್ ಮಾಡಿದೀವಿ, ಡೈರೆಕ್ಟ್ ಪಬ್ಲಿಕ್ ಮತ್ತೆ ನಮ್ಮ ಆಫೀಸ್ ಜೊತೆ ಇಂಟ್ರಾಕ್ಷನ್ ಆಗೋ ಥರ ಮಾಡಿದೀವಿ. ಎಲ್ಲೇ ಯಾವುದೇ ರೀತಿಯಾಗಿ ತಾವು ಮಧ್ಯವರ್ತಿಗಳ ಹತ್ರ ಹೋಗ್ಬಾರ್ದು. ನಾವು ನಿಮ್ಮ ಹತ್ರನೇ ಬರ್ತಾ ಇದೀವಿ. ಡೈರೆಕ್ಟ್ ನಮಗೆ ಅಪ್ಲಿಕೇಶನ್ಸ್ ಕೊಡಿ. ಏನಾದ್ರು ತೊಂದರೆ ಇದ್ರೆ ಡೈರೆಕ್ಟ್ ನಮ್ಮ ಆಫೀಷಿಯಲ್ಸ್ ಜೊತೆ direct approach ಮಾಡಿ. And strict action will be taken. ನಮ್ಮ ಕಡೆಯಿಂದ ಯಾರಾದ್ರೂ ಆ ಥರ ನಮ್ಮವ್ರು ಏನಾದ್ರು ಇನ್ವಾಲ್ವ್ ಆಗಿದ್ರೆ ಅವ್ರ ಮೇಲೆ ಸ್ಟ್ರಿಕ್ಟ್ ಆಕ್ಷನ್ ತಗೋತೀವಿ.
ನೀವೆಲ್ಲ ಬ್ರೀಫ್ ಮಾಡಿ.
ಅವ್ರು ಬಂದು.